ಸ್ನೇಹಿತರೆ, creatorguide Kannada ಮಾಹಿತಿಗಾಗಿ ಈ ದಿನ ನೀವು ವಾಚಶ್ವಿನಿಯಲ್ಲಿ ಚಾನೆಲ್ ಫ್ರೀಸ್ ಆಗುವ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ತಾ ಇದ್ದೀರಾ. ಚಾನೆಲ್ ಫ್ರೀಸ್ ಆಗೋದು ಅಂದ್ರೆ ಈ ಮೊದಲು ಇರುವಂತಹ ವ್ಯೂಸ್ಗಳು, ವೈರಲ್ ಆಗಿರುವಂತಹ ಕಂಟೆಂಟ್ಗಳ ಶೈಲಿಯಲ್ಲಿ ನಿಮ್ಮ ಇಂದಿನ ಯಾವುದೇ ವಿಡಿಯೋಗಳು ಓಡ್ತಾ ಇಲ್ಲ, ಸಬ್ಸ್ಕ್ರೈಬರ್ಗಳು ಬರ್ತಾ ಇಲ್ಲ, ವಾಚ್ ಟೈಮ್ ಕಡಿಮೆ ಆಗ್ತಾ ಇದೆ, ಅರ್ನಿಂಗ್ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ಚಾನಲ್ ಫ್ರೀಸ್ ಆಗ್ತಾ ಇದೆ, ತಣ್ಣಗಾಗ್ತಾ ಇದೆ, ಫ್ರೀಸರಲ್ಲಿ ಇಟ್ಟಂಗಾಗಿದೆ ಐಸ್ ಕ್ರೀಮ್ನ ಈಗ ಚಾನಲ್ಲು. ಯಾಕೆ ಹೀಗಾಗ್ತಾ ಇದೆ? ಹಲವಾರು ತಪ್ಪುಗಳನ್ನು ನೀವು ಮಾಡ್ತಾ ಇದ್ದೀರಾ. ಅಂತಹ ತಪ್ಪುಗಳು ಯಾವುದು? ಮುಖ್ಯವಾಗಿ ಮೊದಲು ತಿಳ್ಕೊಳ್ಳಿ, ಯೂಟ್ಯೂಬ್ ಚಾನಲನ್ನು ಹ್ಯಾಂಡಲ್ ಮಾಡ್ತಾ ಇರೋದು ಒಂದು ಮೇಟಾದಂತಹ ಸಿಸ್ಟಮ್, ರೋಬೋಟ್ನ ಕೈಯಲ್ಲಿ ಯೂಟ್ಯೂಬ್ ಚಾನಲ್ಗಳೆಲ್ಲವೂ ಏನಾಗ್ತಾ ಇದೆ, ನಿರ್ವಹಣೆ ಹೊಂದ್ತಾ ಇದೆ. ಆಗ ಮುಖ್ಯವಾಗಿ ಆಲ್ಗೊರಿದಮ್ಸ್ ಸೆಟ್ ಆಗತ್ತೆ, ಅದ್ರ ಮೂಲಕ ನಿಮ್ಮ ಚಾನಲ್ ಓಡೋದನ್ನ ಅದು ಕಾಯ್ದುಕೊಳ್ಳುತ್ತೆ. ಅದಕ್ಕಿಂತ ಮುಖ್ಯವಾಗಿ ನೋಡಿ, ಆ ರೋಬೋಟ್ಗೆ ಕಲಿಸಿರುವಂತಹ ಯೂಟ್ಯೂಬ್ನ ಪಾಲಿಸಿ ಗೈಡೆನ್ಸ್ ಅದಕ್ಕಿರತ್ತೆ. ಯೂಟ್ಯೂಬ್ ಚಾನಲನ್ನು ಹ್ಯಾಂಡಲ್ ಮಾಡುವಂತಹ ರೋಬೋಟ್ ಸಿಸ್ಟಮ್ ಇದೆಯಲ್ಲ, ಅದಕ್ಕೆ ನಿಮ್ಮ ಚಾನಲ್ ಯೂಟ್ಯೂಬ್ನ ಪಾಲಿಸಿಯ ಗೈಡೆನ್ಸ್ಗಳನ್ನು ಬಳಸ್ಕೊಳ್ತಾ ಇಲ್ಲ, ಇಲ್ಲಿಗಲಿ ಚಟುವಟಿಕೆಯನ್ನು ನಡೆಸ್ತಾ ಇದೆ, ವಂಚನೆ ಮಾಡ್ತಾ ಇದೆ, ದ್ರೋಹ ಬಗಿತಾ ಇದೆ ಅನ್ನುವ ಮಾಹಿತಿ ಏನಾದರೂ ಅಲ್ಲಲ್ಲಿ ಸಿಗ್ತಾ ಇದೆ ಅಂತ ಹೇಳಿದಾಗ ಅದು ಉಳಿದ ನಿಮ್ಮ ವಿಡಿಯೋಗಳ ಮೇಲೆ ತನ್ನ ಹತೋಟಿಯನ್ನು ತೆಗೆದುಕೊಳ್ಳುತ್ತೆ, ಚಾನಲನ್ನು ಫ್ರೀಸ್ ಮಾಡುತ್ತೆ, ಸಜೆಸ್ಟು, ರೆಕಮೆಂಡೇಶನ್ನು ಹಾಂ ಹೋಮ್ ಪೇಜಲ್ಲಿ ಓಡಲಿಕ್ಕೆ ಅವಕಾಶವನ್ನು ನಿಲುಗಡೆ ಮಾಡತ್ತೆ, ನಿಲ್ಲಿಸ್ಬಿಡತ್ತೆ. ಆದ್ದರಿಂದ ಚಾನಲ್ ಫ್ರೀಸ್ ಆಗತ್ತೆ. ಹೊಸ ಯೂಟ್ಯೂಬರ್ಸ್ಗಳಿಗಾಗಿರ್ಬೋದು ಅಥವಾ ಹಳೆಯ ಯೂಟ್ಯೂಬರ್ಸ್ಗಳಿಗಾಗಿರ್ಬೋದು, ಇಂದಿನ ದಿನದಲ್ಲಿ ಕಾಡ್ತಾ ಇರುವ ಬಹಳ ದೊಡ್ಡ ಸಮಸ್ಯೆ ಈ ಫ್ರೀಸ್ ಆಗುವಂಥದ್ದು. ಆಯಿತಾ? ಅದಕ್ಕೆ ನೀವು ಯಾವ ಯಾವ ತಪ್ಪುಗಳನ್ನು ನಿಮ್ಮ ಚಾನಲ್ನಲ್ಲಿ ಮಾಡಬಾರ್ದು ಅಂತ ಈ ದಿನ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹತ್ತಾರು ಮಾಹಿತಿಗಳನ್ನು ನೀವು ಈಗ ನೋಡ್ತಾ ಹೋಗ್ತೀರಾ. ಮೊದಲ ಮಾಹಿತಿ ಯಾವುದು ಅಂತ ಹೇಳಿದರೆ, ಚಾನಲಲ್ಲಿ ಇವಾಗ ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಆಮೇಲೆ ವಿಡಿಯೋ ಹೇಗಿದೆ ಅಂತ ಗಮನಿಸ್ತೀರಾ. ಆಯಿತಾ? ಗಮನಿಸಿದ ಮೇಲೆ ಎಲ್ಲೋ ಒಂದೆರಡು ಟೆಕ್ನಿಕಲಿ ಸಮಸ್ಯೆಗಳು ಅಥವಾ ಇನ್ನೇನೋ ಕಾರಣಗಳನ್ನು ಗಮನಿಸ್ತೀರಾ. ಸರಿ ಇಲ್ಲ ಈ ವಿಡಿಯೋ ಅನ್ನೋದು ಡೆಲೀಟ್ ಮಾಡೋದು, ಮೂರ್ನಾಲ್ಕು ಬಾರಿ ಇದೇ ರೀತಿ ಡೆಲೀಟ್ ಮಾಡೋದು. ನೀವು ಚಾನಲಲ್ಲಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಡೆಲೀಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಏನೋ ತಪ್ಪು ಮಾಡ್ತಾ ಇದ್ದೀರಾ ಅನ್ನೋದು ಆ ಸಿಸ್ಟಮ್ ತಿಳ್ಕೊಳ್ಳುತ್ತೆ. ಆದ್ರಿಂದ ಉಳಿದ ಯಾವುದೇ ವಿಡಿಯೋಗಳು ಓಡದೇ ಇರುವ ಹಾಗೆ ಅದು ಸ್ಥಗಿತ ಮಾಡತ್ತೆ. ಇದು ಮೊದಲನೆಯ ಕಾರಣ. ಈ ತಪ್ಪನ್ನ ನೀವು ಮಾಡಲೇಬೇಡಿ. ಎರಡನೇದು, ವಾಚ್ ಟೈಮ್ ಸಬ್ಸ್ಕ್ರೈಬರ್ಗಳನ್ನು ಅಡ್ಡದಾರಿಯಲ್ಲಿ ಕೊಂಡ್ಕೊಳ್ಳೋದು ಬಹಳ ಜನ ಈಗ ಹದಿಹರೆಯದ ಯೂಟ್ಯೂಬರ್ಸ್ ಮಾಡ್ತಾರೆ. ಸಬ್ಸ್ಕ್ರೈಬರನ್ನು ವಾಚ್ ಟೈಮನ್ನು ದುಡ್ಡು ಕೊಟ್ಟು ಒಂದು ಭಾಗದಲ್ಲಿ ಕೊಂಡ್ಕೊಂಡ್ಬಿಡೋದು. ಇದನ್ನು ಮಾಡಿದರೆ ಈ ಆ್ಯಕ್ಟಿವಿಟೀಸು ಸಿಸ್ಟಮ್ಗೆ ಗೊತ್ತಾಗತ್ತೆ. ಅದಕ್ಕೆಲ್ಲವನ್ನ ಫೀಡ್ ಮಾಡಿಬಿಟ್ಟಿದ್ದಾರೆ. ಈ ಈ ರೀತಿ ತಪ್ಪುಗಳು ಆಗ್ತಾ ಇದೆ ಅಂತ ಹೇಳಿದರೆ ಆ ಚಾನಲ್ಲಿನ ನಡೆಯನ್ನು ಸ್ಥಗಿತ ಮಾಡಬೇಕು ಅಂತ ಗೊತ್ತಾಯ್ತಲ್ಲ. ಹಾಂ, ಈ ರೀತಿಯ ಇಲ್ಲೀಗಲ್ ಪ್ರೊಸೆಸನ್ನು ನೀವು ಮಾಡಬಾರ್ದು, ಆಗ ಚಾನಲ್ ಫ್ರೀಸ್ ಆಗತ್ತೆ. ಅದರ ಜೊತೆಯಲ್ಲಿ ಥರ್ಡ್ ಪಾರ್ಟಿಗಳ ಇದು ಕೂಡ ಸೇಮ್ ಅದೇ ಥರ ಯಾವುದೋ ಒಂದು ಚಾನಲಿನ ಮೂಲಕ ನಾವು ಯೂಟ್ಯೂಬ್ ಬಿಟ್ಟು ಇನ್ನೊಂದು ಯಾವುದೋ ಚಾನಲ್ಗಳ ಮೂಲಕ ಹೀಗೆಲ್ಲ ನಮ್ಮ ಕಂಟೆಂಟನ್ನು ವೈರಲ್ ಮಾಡಿಸ್ಕೊಳ್ಳೋಕ್ಕೆ ನಾವು ಹಣ ಸಂದಾಯ ಮಾಡಿ ಮೇಲ್ ಬರಲಿಕ್ಕೆ ನೋಡ್ತೇವೆ. ಅದು ಆ ಒಂದು ವಿಡಿಯೋ ವೈರಲ್ ಆಗಲಿಕ್ಕೆ ಕಾರಣವಾಗತ್ತೆ. ಅದು ಆ ಒಂದು ವಿಡಿಯೋ ವೈರಲ್ ಆಗಲಿಕ್ಕೆ ಸಹಕಾರ ನೀಡತ್ತೆ. ಉಳಿದ ವಿಡಿಯೋಗಳು ಓಡದೇ ಇರುವ ಹಾಗೆ ಅದು ಸ್ಟಾಪ್ ಮಾಡತ್ತೆ. ಇದು ಕೂಡ ನಾವು ಮಾಡುವಂತಹ ಬಹಳ ದೊಡ್ಡ ತಪ್ಪು, ಗೊತ್ತಾಯ್ತಲ್ಲ. ಅದ್ರ ಜೊತೆಯಲ್ಲಿ ಮಲ್ಟಿಪಲ್ ಚಾನಲ್ಸ್ ನಾವೇನು ಮಾಡ್ತೇವೆ, ಹಾಂ ವಂಚಿಸೋದು ಯೂಟ್ಯೂಬ್ಗೆ ಹೇಗೆ? ಒಂದು ಐದಾರು ಚಾನಲ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು, ಒಂದೇ ವಿಡಿಯೋವನ್ನು ಎಲ್ಲದರಲ್ಲಿ ಅಪ್ಲೋಡ್ ಮಾಡೋದು. ಇದು ಮಾಡಿದರೂ ಕೂಡ ಚಾನಲ್ ಫ್ರೀಸ್ ಆಗತ್ತೆ. ಇದ್ರ ಜೊತೆಗೆ ಇನ್ನೊಂದು ಬಾಂಬ್ನಂತಹ ವಿಷಯ ಇದೆ. ಬಹಳಷ್ಟು ಜನ ವ್ಯೂಸ್ಗಳು ಬೇಕಾಗತ್ತೆ, ಯಾರು ನೋಡ್ತಾ ಇಲ್ಲ, ವೈರಲ್ ಆಗ್ತಾ ಇಲ್ಲ ಅಂದಾಗ ಮನೆಯಲ್ಲಿರುವ ಒಂದು ಐದಾರು ಮೊಬೈಲ್ಗಳಲ್ಲಿ ನಮ್ಮ ಕಂಟೆಂಟನ್ನು ಹಾಕಿ ಫುಲ್ ಡೇ ಓಡ್ಲಿಕ್ಕೆ ಬಿಟ್ಬಿಡೋದು, ವ್ಯೂಸ್ ಬರತ್ತೆ ಅಂತ. ತಪ್ಪು. ನೆಟ್ವರ್ಕನ್ನು ಕಂಡಿಡ್ಕೊಳ್ಳತ್ತೆ ಸಿಸ್ಟಮ್ಮು. ಒಂದೇ ಕಡೆಯಲ್ಲಿ ಓಡ್ತಾ ಇದೆ, ಒಂದೇ ನೆಟ್ವರ್ಕ್ ಕವರೇಜಲ್ಲಿ ಓಡ್ತಾ ಇದೆ ಅನ್ನೋದು ತಿಳಿತಾ ಇದ್ದ ಹಾಗೆ ಏನು ಮಾಡತ್ತೆ, ಫ್ರೀಸ್ ಮಾಡತ್ತೆ ನಿಮ್ಮ ಚಾನಲ್ಲಿನ ಕಂಟೆಂಟ್ಗಳನ್ನು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದು ಮುಖ್ಯವಾಗಿ ಬಹಳಷ್ಟು ಹುಡುಗರು ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡು ಅಡ್ಡದಾರಿ ಹಿಡಿದು ಯೂಟ್ಯೂಬ್ನವರನ್ನು ವಂಚಿಸ್ಲಿಕ್ಕೆ ನೋಡ್ತಾರೆ. ಅವ್ರು ಸುಮ್ಮನೆ ದುಡ್ಡು ಕೊಡ್ತಾರಾ? ಜೆನ್ಯುವಲ್ ಕಂಟೆಂಟ್ ಆಗಿರಬೇಕು. ಯಾಕಂದರೆ ಯೂಟ್ಯೂಬ್ ಅನ್ನೋದು ಲೈಫ್ ಲಾಂಗ್ ಓಡುವ ವಿಷಯ ಆಗಿರೋದ್ರಿಂದ ಅದು ಸುಮ್ಮನೆ ಹಣವನ್ನು ಯಾರಿಗೂ ಕೊಡ್ಲಿಕ್ಕೆ ನೋಡೋದಿಲ್ಲ. ಯಾರು ಯಾರು ವಂಚಿಸ್ತಾರೆ, ಯೂಟ್ಯೂಬ್ನ ಪಾಲಿಸಿಗೆ ವಿರುದ್ಧವಾಗಿ ನಡ್ಕೊಳ್ತಾರೆ, ಅಲ್ಲೆಲ್ಲ ಅದು ಸ್ಟ್ರೈಕ್. ಯೂಟ್ಯೂಬ್ನವರು ಏನು ಮಾಡ್ತಾರೆ, ಚಾನಲನ್ನು ಫ್ರೀಸ್ ಮಾಡ್ತಾ ಬರತ್ತೆ ಸಿಸ್ಟಮ್ಮು. ಅದರ ಜೊತೆಯಲ್ಲಿ ಸೆಲ್ಫ್ ವಾಚಿಂಗ್, ನಮ್ಮ ವಿಡಿಯೋ ನಾವೇ ಕುಳಿತು ನೋಡೋದು, ಇದನ್ನು ಕೂಡ ಆ ರೋಬೋಟ್ ಸಿಸ್ಟಮ್ಮು ಗಮನಿಸತ್ತೆ. ಆಗ ಸಾವಿರಾರು ಜನರ ವೀಕ್ಷಣೆಗೆ ನಮ್ಮ ವಿಡಿಯೋ ಹೋದರೂ ಕೂಡ ಆ ವಿಡಿಯೋದ ವ್ಯೂಸ್ ಅನ್ನು ಕಟ್ ಮಾಡಿ ಇಪ್ಪತ್ತು ಮೂವತ್ತು ತೋರ್ಸತ್ತೆ. ಅದು ಪೆನಾಲ್ಟಿ ಕೊಡುವಂಥದ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ವಿಡಿಯೋವನ್ನು ನೀವು ಅಗತ್ಯಕ್ಕೆ ಮಾತ್ರ ನೋಡಬೇಕು. ಪ್ರತಿ ಹೊತ್ತು ಅದನ್ನು ಹಾಕಿ ವ್ಯೂಸನ್ನು ಹೆಚ್ಚಿಸಲಿಕ್ಕೆ ಖಂಡಿತ ಸೆಲ್ಫ್ ವಾಚ್ ಮಾಡಬೇಡಿ. ಇದು ಕೂಡ ನಿಮ್ಮ ಚಾನಲ್ಲಿನ ಇತರೆ ಕಂಟೆಂಟ್ಗಳು ಓಡದೇ ಇರಲಿಕ್ಕೆ ಕಾರಣ.
ತಿಳಿತಾ? ಜೊತೆಗೆ ಇನ್ನೂ ಒಂದಿದೆ, ಮಿಸ್ಲೀಡಿಂಗ್. ಮಿಸ್ಲೀಡಿಂಗ್ ಮಾಡೋ ಮೇಟಾ ಡೇಟಾವನ್ನು ಮಿಸ್ಲೀಡಿಂಗ್ ಮಾಡೋದು ಹೇಗೆ? ತಂಬ್ಲೈನಲ್ಲಿ ಏನೋ ಇರತ್ತೆ, ಒಳಭಾಗದಲ್ಲಿ ಏನೋ ಹಾಕೋದು, ಇನ್ನು ಟ್ರೆಂಡಿಂಗಲ್ಲಿರೋ ಹ್ಯಾಶ್ ಟ್ಯಾಗ್ಗಳನ್ನು ಎತ್ತಾಕ್ಬಿಡೋದು. ಇಲ್ಲಿ ವಿಷಯ ಏನೋ ಬೇರೆ ಇರತ್ತೆ. ಆಗ ಇದು ಗೊತ್ತಾದ ಕೂಡಲೇ ನೋಡಿ, ಹ್ಯಾಶ್ ಟ್ಯಾಗ್ ಇಲ್ಲೇನೋ ಬೇರೆ ಇದೆ, ಚಾನಲಲ್ಲಿ ವಿಡಿಯೋ ಬೇರೆ ಇದೆ. ಆ ವಿಡಿಯೋವನ್ನು ವಾಯ್ಸನ್ನು ಕಾಪಿ ಮಾಡಿ ಸೌಂಡನ್ನು ಕೇಳಲಿಕ್ಕೆ ಯೂಟ್ಯೂಬ್ನ ಸಿಸ್ಟಮ್ಗೆ ಅವಕಾಶ ಇದೆ. ಎಲ್ಲ ಲ್ಯಾಂಗ್ವೇಜ್ಗಳನ್ನು ಅದು ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಹೇಳಿದಾಗ ನಾವು ಮಿಸ್ಗೈಡ್ ಮಾಡಿರೋದು ಗೊತ್ತಾಗತ್ತೆ. ಆಗ ಚಾನಲ್ಲಿನ ವ್ಯೂಸ್ ಕಡಿಮೆ ಆಗತ್ತೆ, ಚಾನಲ್ಲಿನ ಕಂಟೆಂಟನ್ನು ಫ್ರೀಸ್ ಮಾಡ್ತಾ ಬರತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ, ಇದನ್ನು ಕೂಡ ಮಾಡಬಾರ್ದು. ಜೊತೆಗೆ ಕನ್ಸಿಸ್ಟೆನ್ಸಿ ಬ್ರೇಕ್. ಯಾವುದು ಕನ್ಸಿಸ್ಟೆನ್ಸಿ ಬ್ರೇಕ್? ನಾವು ಯಾವಾಗ ಬೇಕಾದ್ರೆ ಆವಾಗ ವಿಡಿಯೋ ಹಾಕೋದು, ಯಾವಾಗ ಬೇಕಾದ್ರೆ ಆವಾಗ ಆ್ಯಕ್ಟಿವಿಟೀಸ್ನ ಚಾನಲಲ್ಲಿ ಮಾಡ್ತಾ ಇದ್ದರೆ ಇದು ಒಂದು ಶಿಸ್ತುಬದ್ಧವಾಗಿರುವಂತಹ ನಡೆ ಚಾನಲಿಗಿಲ್ಲ, ಇದು ಬಹಳ ಕಾಲ ಓಡೋದಿಲ್ಲ, ಬೇಕಾಬಿಟ್ಟಿಯಾಗಿ ಚಾನಲ್ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಿದರೆ ಸಿಸ್ಟಮ್ಮು ನಿಮ್ಮ ಚಾನಲ್ಲಿನ ಕಂಟೆಂಟ್ಗಳನ್ನು ಫ್ರೀಸ್ ಮಾಡತ್ತೆ. ತಿಳಿತಲ್ಲ? ಆಮೇಲೆ ಇನ್ನೂ ಒಂದು ವಿಷಯ ಇದೆ, ಟ್ರೆಂಡಿಂಗಲ್ಲಿರೋ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿಬಿಡೋದು. ನಾವು ಮಾಡ್ತೇವೆ ಆ ಕೆಲಸವನ್ನು, ಓಡತ್ತಲ್ಲ ವಿಡಿಯೋ, ಅರ್ನಿಂಗ್ ಆಗತ್ತಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಜೆನ್ಯುವಲ್ ಕಂಟೆಂಟ್ಗಳು ಯಾವುದು ನಡ್ಕೊಂಬರ್ತಾ ಇದೆಯಲ್ಲ ಅದನ್ನು ತಣ್ಣಗೆ ಮಾಡತ್ತೆ. ನಾವೇನೋ ದಿಕ್ಕು ತಪ್ಪಿಸ್ತಾ ಇದ್ದೇವೆ ಸಿಸ್ಟಮ್ಗೆ ಅನ್ನೋದನ್ನು ಅದು ಗೊಂದಲ ಆಗಿಬಿಟ್ರೆ ಅದೇನು ಮಾಡತ್ತೆ, ಚಾನಲ್ಲಿನ ವ್ಯೂಸನ್ನು ಫ್ರೀಸ್ ಮಾಡತ್ತೆ, ಕಡಿಮೆ ಮಾಡ್ತಾ ಬರತ್ತೆ. ಕಂಟೆಂಟು ಓಡೋದೇ ಇಲ್ಲ, ರೆಕಮೆಂಡೇಶನ್ನು ಸಜೆಷನ್ಗೆ ಕೊಡೋದೇ ಇಲ್ಲ. ಆದ್ರಿಂದ ನೀವು ಮೊದಲಿಂದ ಹೇಗೆ ಬರ್ತಾ ಇದ್ದೀರಾ ಅದನ್ನು ಒಂದು ಶಿಸ್ತು ರೀತಿಯಲ್ಲಿ ಕಾಪಾಡ್ಕೊಳ್ಳದೇ ಇದ್ದರೆ ಚಾನಲನ್ನು ಫ್ರೀಸ್ ಮಾಡತ್ತೆ. ಆಯಿತಾ? ಆಮೇಲೆ ಪಾಸಿಟಿವ್ ಕೀವರ್ಡ್ಸನ್ನು ಬಳಸೋದು, ಪಾಸಿಟಿವ್ ಕೀವರ್ಡ್ಸನ್ನು ಬಳಸಬೇಕು ನಾವು. ಹಾಂ, ಜನರಿಗೆ ಮಂಗ ಮಾಡಲಿಕ್ಕೆ, ವಂಚಿಸಲಿಕ್ಕೆ, ದ್ರೋಹ ಮಾಡಲಿಕ್ಕೆ ನಾವು ಯಾವುದೇ ಅಕ್ಷರಗಳನ್ನಾಗಲಿ ಪದಗಳನ್ನಾಗಲಿ ನಾವು ಬಳಸಿದರೆ ಅದಕ್ಕೂ ಕೂಡ ಮೇಟಾ ಡೇಟಾ ಏನಿದೆ ಅದು ರೀಡ್ ಮಾಡೋದ್ರಿಂದ ಯಾವುದು ಸರಿ, ಯಾವುದು ತಪ್ಪು, ಯಾವುದು ವಂಚನೆ, ಯಾವುದು ದ್ರೋಹ ಅನ್ನೋದು ಅದಕ್ಕೆ ಗೊತ್ತಾಗೋದ್ರಿಂದ ಅದು ಆಟೋಮೆಟಿಕ್ಲಿ ಫ್ರೀಸ್ ಮಾಡುತ್ತೆ. ನಾವು ಪ್ರಶ್ನೆ ಮಾಡೋಲಿಕ್ಕೆ ಅವಕಾಶನೇ ಇಲ್ಲ. ಹಾಗಾದರೆ ಇವೆಲ್ಲವನ್ನ ಈ ರೀತಿ ಫ್ರೀಸ್ ಆಗಿರೋದನ್ನು ಸರಿ ಮಾಡ್ಕೊಳ್ಬೇಕು ಅಂದರೆ ಎಷ್ಟು ದೊಡ್ಡ ಸಮಯ ಬೇಕು ಅಲ್ವಾ? ನಿಧಾನಗತಿಯಲ್ಲಿ ಸಹನೆಯಿಂದ ಆ ಎಲ್ಲ ತಪ್ಪುಗಳನ್ನು ಸರಿ ಮಾಡಿಕೊಂಡು ಒಂದು ಕ್ರಮದ ಶೈಲಿಗೆ ತಂದುಬಿಟ್ಟು ನಾವು ಮನವರಿಕೆ ಮಾಡಬೇಕು ಯೂಟ್ಯೂಬ್ ಸಿಸ್ಟಮ್ಗೆ, ನಾನು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೇನೆ ಅಂದಾಗ ಅದು ಪುನಃ ಮತ್ತೆ ಚಾನಲನ್ನು ಮೊದಲಿನ ಹಾಗೆ ಓಡಲಿಕ್ಕೆ ಅವಕಾಶ ನೀಡುತ್ತೆ.
ಇದಿಷ್ಟು ಉತ್ತಮ ಮಾಹಿತಿ ನಿಮಗೋಸ್ಕರ creator guide ನಾನು ನಿಮಗೆ ನೀಡ್ತಾ ಇದ್ದೇನೆ. ಇದೇ ರೀತಿಯ ಒಳ್ಳೆಯ ಮಾಹಿತಿಗಳು ಪ್ಲೇಲಿಸ್ಟಲ್ಲಿ ವಾಚಶ್ವಿನಿ ಯೂಟ್ಯೂಬ್ ಕ್ರಿಯೇಟರ್ಗಳಿಗೋಸ್ಕರ ನೀಡಿರುವಂತಹ ಮಾಹಿತಿಗಳಿದೆ, ಅದನ್ನು ನೀವು ಬಳಸ್ಕೊಳ್ಳಿ. ಮುಂದಿನ ಹೊಸ ವಿಷಯದ ಜೊತೆಗೆ ಮತ್ತೆ ನಿಮಗೆ ಮಾಹಿತಿಗಳನ್ನು ನೀಡ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು. ವಾಚಶ್ವಿನಿಯ ಜೊತೆಗೆ ನಿಮ್ಮ ಸಹಕಾರ, ಸಲಹೆ ನಿರಂತರವಾಗಿ ಇರಲಿ ಅಂತ ಕೇಳ್ಕೊಳ್ತಾ ಈ ದಿನದ ಈ ವಿಶೇಷ ಮಾಹಿತಿಯ ಕಾರ್ಯಕ್ರಮವನ್ನು ಈಗ ಮುಗಿಸ್ತಾ ಇದ್ದೇನೆ. ಶುಭವಾಗಲಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ, ಜೊತೆಗೆ ವಾಚಶ್ವಿನಿಯ ವೀಕ್ಷಣೆಯನ್ನ ಮಾಡ್ತಾ ಇರಿ, ಉಪಯೋಗ ಮಾಡ್ಕೊಳ್ಳಿ. ಧನ್ಯವಾದಗಳು.